ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಆರು ದರುಶನದವರಿಗೆ ಅಹಂಕಾರವ್ಯಾಕೋ, ಹೋರು ರೋಹಿತದ ಹೊಲೆಯೊಳಗೆ ಬಂದವರಿಗೆ ಬೇರೊಂದು ಕುಲವುಂಟೆ, ಲೋಕದ ಹೋರಾಟವ ನೋಡು ಬಸವಣ್ಣ. ವಚನದ ಅರ್ಥ: ಆರು ದರುಶನ ಬಲ್ಲ ಪಂಡಿತರಿಗೊಂದು ಹುಟ್ಟು ಸಾವು, ಪಾಮರರಿಗೊಂದು ಹುಟ್ಟು ಸಾವು ಇರುವುದಿಲ್ಲ. ಎಲ್ಲರೂ ತಾಯಿಯ ಗರ್ಭದ ನೆತ್ತರದಲ್ಲಿಯೇ ಜಗಕ್ಕೆ ಬಂದವರು. ಎಲ್ಲರದೂ ಮನುಷ್ಯ ಕುಲವೇ. ಆದ ಕಾರಣ ಮನುಷ್ಯರಲ್ಲಿ ಉಚ್ಚ ನೀಚ ಎನ್ನುವ ಕುಲಮದದ ಬೀಜ ಬಿತ್ತಿ ಬಡಿದಾಡುವ ಲೋಕದ ಹೋರಾಟಗಾರರ ಪ್ರವೃತ್ತಿ ನಾಗರಿಕ ಸಮಾಜಕ್ಕೆ ಸಲ್ಲದು ಎಂದು ಸಮಾನತೆಯ ಸಾರವನ್ನು ಮೌನೇಶ್ವರರು ಹೇಳುತ್ತಾರೆ.